ಅನಿಸಿಕೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಇದರಿಂದ ಅಂತಂದರು. ನಾನು ಹೇಳ್ತಾ ಇದ್ದೆ, ಸರಿ ಐತೆ ಸರಿ ಐತೆ, ನೀವು ಧೈರ್ಯವಾಗಿ ಹೇಳ್ತಾ ಇದ್ದರೆ ಬರುತ್ತಮ್ಮ, ಧೈರ್ಯ ನೀವು ಸುಮ್ಮನೆ ಕುತ್ಕೊಂಡ್ರೆ ಅದು ಸರಿ ಅನ್ಸಲ್ಲ, ಏನು ತಪ್ಪಾದರೆ ಏನು ಅನ್ಸೋದಿಲ್ಲ, ಸುಮ್ಮನೆ ಕುತ್ಕೊಳ್ಳೋದೇ ತಪ್ಪಾಗುತ್ತೆ ಅಂತ ಅಂದರು. ಅವತ್ತಿನಿಂದ ನನಗಿನ್ನೂ ಸ್ವಲ್ಪ ಧೈರ್ಯ ಹೆಚ್ಚಾಯಿತು. ನಾನು ಏನಾದರೂ ಕಲಿಬೇಕಲ್ಲ, ಹೇಳ್ಬೇಕಲ್ಲ ಅನ್ನೋದು ನನಗೆ ಅವತ್ತಿನಿಂದ ಮನಸ್ಸಿಗೆ ಒಂಥರ ಏನೋ ಒಂಥರ ಧೈರ್ಯ ತುಂಬಿದರು ಮಾತಾಜಿ. ಶ್ರೀರಾಮ ಶ್ರೀರಾಮ ಸೂರ್ಯವಂಶಕ್ಕೆ ಸೇರಿದವರಾಗಿದ್ದಾರೆ. ಅವರ ತಂದೆಯ ಹೆಸರು ದಶರಥ, ತಾಯಿ ಹೆಸರು ಕೌಸಲ್ಯೆ. ದಶರಥ ಅವರಿಗೆ ಮೂರು ಜನ ಹೆಂಡತಿಯರು, ಕೌಸಲ್ಯೆ, ಸುಮಿತ್ರ, ಕೈಕೇಯಿ. ಗೋಸಲ ರಾಜ್ಯದ ರಾಜಧಾನಿಯಾದ ಅಯೋಧ್ಯೆಯಲ್ಲಿ ಚೈತ್ರ ಮಾಸದ ಶುಕ್ಲ ಪಕ್ಷ ನವಮಿಯ ತಿಥಿ ಜನವರಿ ಹತ್ತು ಕ್ರಿಸ್ತಪೂರ್ವ ಐದು ಸಾವಿರದ ನೂರ ಹದಿನಾಲ್ಕನೆಯ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನಿಸಿದರು. ಹಿಂದೂ ಧರ್ಮದಲ್ಲಿ ಪೂಜಾ ದೇವತೆಯಾದ ಭಗವಾನ್ ರಾಮಚಂದ್ರರನ್ನು ವಿಷ್ಣುವಿನ ಏಳನೇ ಅವತಾರ ಮತ್ತು ಧರ್ಮ ಸದಾಚಾರ ಸಾಕಾರಗೊಳಿಸಿದ ಮಹಾತ್ಮರೇ ಶ್ರೀರಾಮಚಂದ್ರ ಶ್ರೀರಾಮರು. ಶ್ರೀರಾಮರಿಗೆ ರಘುವಂಶದ ರಘುವಂಶ, ಕುಲತಿಲಕ, ಕೌಸಲ್ಯಾಭಿರಾಮ, ಭ ಭಗ ಭಾರ್ಗವ ರಾಮ, ಸೀತಾರಾಮ, ಮನುಕುಲ ಲಾಲಮ, ಮರ್ಯಾದ ಪುರುಷೋತ್ತಮ, ಪಿತೃವಾಕ್ಯ ಪರಿಪಾಲಕ, ಏಕಪತ್ನಿ ವ್ರತಸ್ಥ, ದುಷ್ಟ ಶಿಕ್ಷಕ, ಶಿಕ್ಷ ರಕ್ಷಕ ಎಂದು ಹಲವು ಹೆಸರುಗಳಿಂದ ಇವ್ರನ್ನ ಕರೆಯುತ್ತಿದ್ದರು. ಕೌಸಲ್ಯರಿಗೆ ರಾಮನಾಗಿ ಹುಟ್ಟಿದರು, ಸುಮಿತ್ರಳಿಗೆ ಲಕ್ಷ್ಮಣ, ಶತ್ರುಘ್ನ, ಕೈಕೆಗೆ ಭರತ. ಇವರೇ ಶ್ರೀ ದ ಇದು ದಶರಥ ಅವರಿಗೆ ನಾಲ್ಕು ಜನ ಮಕ್ಕಳಾಗಿ ಹುಟ್ಟುತ್ತಾರೆ.
ರಾಮನಿಗೆ ನಿಮಗೆ ಯಾವ.